Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋ ಬಂದು ಥರ್ಡ್ ಪಾರ್ಟಿ ವಿಡಿಯೋ ಇರುತ್ತೆ. ಸೊ ಅದರ ಜೊತೆಗೆ ಒಂದು ಅಪ್ಡೇಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು 300 ರುಪೀಸ್ ಆಫರ್ ಈ ಒಂದು ಮಂತ್ 10th ವರೆಗೂ ಇರುತ್ತೆ, August 10th ವರೆಗೂ ಇರುತ್ತೆ. ಸೊ ಅದಾದ್ಮೇಲೆ ನಾನು ಯಾವುದೇ ರೀತಿ 300 ರುಪೀಸ್ ಆಫರ್ ನ ಕಂಟಿನ್ಯೂ ಮಾಡೋದಿಲ್ಲ ಅಂತ ಹೇಳ್ತಾ, ಸೊ ದಯವಿಟ್ಟು ನಾನು ಏನಾದ್ರೂ ಕಾಲ್ಗೆ ರಿಸೀವ್ ಮಾಡಿಲ್ಲ ಅಥವಾ ರೆಸ್ಪಾಂಡ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ಯಾಕಂತಂದ್ರೆ ತುಂಬಾ ಜನ ಕಾಲ್ ಮಾಡ್ತಾ ಇರ್ತಾರೆ. And in the same time ನನ್ನ ಒಂದು ಪ್ರೊಫೆಷನಲ್ ನಂಬರ್ ಕೂಡ ಇದೇ ಆಗಿರೋದ್ರಿಂದ ತುಂಬಾ ಜನ hospital calls, clinic calls and ಬೇರೆ ಬೇರೆ ಕಡೆ ಸೋರ್ಸ್ ಇಂದ ಕಾಲ್ಸ್ ಅಂತೂ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ನಂಗೆ ದಯವಿಟ್ಟು ನೀವು ವಾಟ್ಸಪ್ ಮೆಸೇಜಸ್ ಮಾಡಿದ್ರೆ ನಂಗೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ತುಂಬಾ ಜನ ಕಮೆಂಟ್ಸ್ ಅಲ್ಲಿ ನಿನ್ನೆ ಮೊನ್ನೆ ಎಲ್ಲ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ third party situation video. So third party situation end ಆಗತ್ತಾ, ನನ್ನ ವ್ಯಕ್ತಿ ಬೇರೆ ವ್ಯಕ್ತಿ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನನ್ನ ಬಿಟ್ಟಿದ್ದಾರೆ ಅಂತ ಅಂದ್ರೆ this third party situation reading will definitely helps. So ನಿಮ್ಮ ಕನೆಕ್ಷನ್ ಸಪರೇಟ್ ಆಗಿ ಬೇರೆ ಒಬ್ಬ ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟು ಆ ಒಂದು ಥರ್ಡ್ ಪಾರ್ಟಿ situation ಅಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ಥರ್ಡ್ ಪಾರ್ಟಿ situation ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಥರ್ಡ್ ಪಾರ್ಟಿ situation ಅಂತ ಅಂದ್ರೆ relationship and definitely husband and wife ಮಧ್ಯ ಬೇರೊಬ್ಬ ವ್ಯಕ್ತಿ ಇದ್ದಾರೆ, ಬೇರೊಬ್ಬರನ್ನ ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ ಇಷ್ಟಪಡ್ತಿದ್ದಾರೆ, ಸೊ ಒಂದು ಅಫೇರ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. ಸೊ ಸುಮ್ನೆ parents opposition, third party situation ದಯವಿಟ್ಟು ಇದನ್ನ ನೋಡಕ್ ಹೋಗ್ಬೇಡಿ. ಅಂಡ್ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ಥರ್ಡ್ ಪಾರ್ಟಿ situation ಇಲ್ಲ ಅಂತ ಅಂದ್ರೆ ದಯವಿಟ್ಟು ಯಾಕೆ ಥರ್ಡ್ ಪಾರ್ಟಿ situation ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕ್ತೀರಾ, ಥರ್ಡ್ ಪಾರ್ಟಿ situation ಇಲ್ವೇ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ಸೊ ಥರ್ಡ್ ಪಾರ್ಟಿ situation ಇದ್ರೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. Okay, so this is what I can say ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ಥರ್ಡ್ ಪಾರ್ಟಿ situation ಅಲ್ಲಿ ನಿಮ್ಮ ಕನೆಕ್ಷನ್ ಇದೆ, ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ ಪಾರ್ಟಿ situation ಎಂಡ್ ಆಗತ್ತಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Knight of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Knight of Swords and Page of Wand, okay, and Three of Cups ಇದೆ ಅಂಡ್ ಸೆವೆನ್ ಆಫ್ ಕಪ್ಸ್, ಅದರ ಜೊತೆಗೆ ಎಂಪ್ರರ್ ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ ಪಾರ್ಟಿ situation ಇಂದ ನಿಮ್ಮ ವ್ಯಕ್ತಿ ಆಚೆಗೆ ಬಂದು ಥರ್ಡ್ ಪಾರ್ಟಿ situation ಎಂಡ್ ಆಗತ್ತಾ ಅಂತ ನೀವು ಕೇಳಿದ್ರೆ, ಸೊ ತ್ರೀ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ ಪಾರ್ಟಿ situation ಎಂಡ್ ಆಗತ್ತೆ. ಸೊ ಯಾವಾಗ ಥರ್ಡ್ ಪಾರ್ಟಿ situation ಎಂಡ್ ಆಗಿ ಯಾವಾಗ ನಮ್ಮ ವ್ಯಕ್ತಿಗೆ ನಮ್ಮ ಒಂದು ಬೆಲೆ ಗೊತ್ತಾಗುತ್ತೆ, ನಮ್ಮ ಪ್ರೀತಿ ಬೆಲೆ ಗೊತ್ತಾಗುತ್ತೆ. ಸೊ ಅವ್ರಿಗೋಸ್ಕರ ತುಂಬಾ ಕಷ್ಟಪಟ್ಬಿಟ್ಟಿದೀನಿ, ತುಂಬಾ ಅವ್ರಿಗೋಸ್ಕರ ಹೆಲ್ಪ್ ಮಾಡಿದೀನಿ, ಕಾಂಪ್ರಮೈಸ್ ಮಾಡ್ಕೊಂಡಿದೀನಿ, ಪ್ರತಿಯೊಂದ್ರಲ್ಲೂ ಸ್ಯಾಕ್ರಿಫೈಸ್ ಮಾಡಿದೀನಿ. ಸೊ ಎಲ್ಲಾರನ್ನೂ ಎದುರಾಕೊಂಡು ಇವರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದೆ, ಸಂಬಂಧದಲ್ಲಿ ಇದೀನಿ ಮ್ಯಾಮ್, ಯಾವಾಗ ನಮ್ಮ ಒಂದು ಪ್ರೇಯರ್ಸ್ಗೆ ಆನ್ಸರ್ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, within the next 3 to 4 months ಒಳಗಡೆ ಥರ್ಡ್ ಪಾರ್ಟಿ situation ಇಂದ ನಿಮ್ಮ ವ್ಯಕ್ತಿ ಅವರಾಗ ಅವರ ಆಚೆಗೆ ಬರ್ತಾರೆ. ಸೊ ಥರ್ಡ್ ಪಾರ್ಟಿ situation ಅಲ್ಲಿ ಇರುವಂತ ವ್ಯಕ್ತಿಗಳ ಬಗ್ಗೆ ಈ ಒಂದು ವ್ಯಕ್ತಿಗೆ ಗೊತ್ತಾಗತ್ತೆ. So actually third party situation ಅಲ್ಲಿ ಯಾರ ಜೊತೆಗೆ ನಿಮ್ಮ ವ್ಯಕ್ತಿ ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ನ ನಿಜವಾಗ್ಲೂ ಇಷ್ಟಪಡ್ತಾ ಇಲ್ಲ. They are faking their love towards your partner. So ಈ ಒಂದು ವ್ಯಕ್ತಿ ಅವರಿಂದ ಒಂದು ಬೆನಿಫಿಟ್ ಇದೆ, ಅಡ್ವಾಂಟೇಜ್ ಇದೆ. ಸೊ ನಿಮ್ಮ ವ್ಯಕ್ತಿ ಏನೆಲ್ಲ ಮಾಡ್ತಾರೆ ಅವ್ರಿಗೋಸ್ಕರ ಅಂತ ಹೇಳಿ ಒಂದು ವ್ಯಕ್ತಿನ ಅವರು ಪ್ರೀತಿನಲ್ಲಿ ಇರೋ ತರ ಆಕ್ಟ್ ಮಾಡ್ತಿದ್ದಾರೆ ಬಿಟ್ರೆ, ಆಕ್ಚುಲಿ ಅಲ್ಲಿ ಥರ್ಡ್ ಪಾರ್ಟಿ situation ಅಲ್ಲಿ ಯಾವುದೇ ರೀತಿ ಪ್ರೀತಿ ಇಲ್ಲ ಅಥವಾ ಯಾವುದೇ ರೀತಿ ಸಂಬಂಧ ಇಲ್ಲ ಅವರಿಬ್ರ ಮಧ್ಯ. ಸೊ ನಿಮ್ಮ ವ್ಯಕ್ತಿ ಅಲ್ಲಿ ಪ್ರೀತಿ ಮಾಡ್ತಿದ್ದಾರೆ ನಿಜವಾಗಿಯೂ, ಬಟ್ ಆ ಕಡೆಯಿಂದ ನಿಮ್ಮ ಪಾರ್ಟ್ನರ್ಗೆ ಪ್ರೀತಿ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಥರ್ಡ್ ಪಾರ್ಟಿ situation ಅಲ್ಲಿ ಯಾರಿದ್ದಾರೆ ನಿಮ್ಮ ಪಾರ್ಟ್ನರ್ ಜೊತೆಗೆ, ಆ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ಫೀಲ್ ಆಗತ್ತೆ, ನಾನು ತುಂಬಾ ಒಳ್ಳೆ ವ್ಯಕ್ತಿನ ಡಿಸರ್ವ್ ಮಾಡ್ತೀನಿ, ಒಂದೊಳ್ಳೆ ಬ್ಯಾಕ್ ಗ್ರೌಂಡ್ ಇರೋರ್ನ ಡಿಸರ್ವ್ ಮಾಡ್ತೀನಿ, ಇವರ ನನ್ನ ಪ್ರೀತಿಗೆ ಅಥವಾ ನನ್ನ ಒಂದು ಲೈಫ್ಗೆ ವರ್ತ್ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ನಿಮ್ಮ ಪಾರ್ಟ್ನರ್ಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ತುಂಬಾ ಆಪ್ಷನ್ಸ್ ಇದೆ, ಪ್ರಪೋಸಲ್ಸ್ ಇದೆ, ಒಂದಲ್ಲ ಒಂದು ದಿನ ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಯೂಸ್ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಭಯ ಇದೆ, ಬೇಜಾರಾಗ್ತಾ ಇದೆ. ಎಲ್ಲೋ ಒಂದು ಕಡೆ this person feel very ignored. So ನಿಮ್ಮನ್ನ ಹೇಗೆ ಅವರು ಇಗ್ನೋರ್ ಮಾಡಿ ಬೇರೆಯವ್ರ ಹತ್ರ ಹೋಗ್ತಾ ಇದ್ರು, ಅದೇ ರೀತಿ ಈ ಒಂದು ವ್ಯಕ್ತಿಗೆ ಕರ್ಮ ಸಿಗ್ತಾ ಇದೆ. ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ. So this person is not so happy in this connection. ಅವರು ತುಂಬಾ ಟ್ರೈ ಮಾಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಈ ಕನೆಕ್ಷನ್ ಯಾವ್ದೇ ಕಾರಣಕ್ಕೂ ಬ್ರೇಕಪ್ ಆಗ್ಬಾರ್ದು, ಸಪರೇಟ್ ಆಗ್ಬಾರ್ದು, ನಾವಿಬ್ರು ದೂರ ಆಗ್ಬಾರ್ದು. ಸೊ ದೂರ ಆಗ್ಬಿಟ್ರೆ ಆಡ್ಕೊಂಡ್ಬಿಡ್ತಾರೆ, ನಾವಿಬ್ರು ಚೆನ್ನಾಗಿದ್ರೆ ಮಾತ್ರನೇ ಈ ಕನೆಕ್ಷನ್ ಅಲ್ಲಿ ಒಂದು ಬೆಲೆ ಅನ್ನೋದು. ತುಂಬಾ ನಿಮ್ಮ ವ್ಯಕ್ತಿ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ ಈ ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕೆ. ಬಟ್ ಆ ಕಡೆಯಿಂದ ಅವ್ರಿಗೆ ಯಾವ್ದೇ ರೀತಿ ಪ್ರೀತಿ ಸಿಗ್ತಾ ಇಲ್ಲ. ಸೊ ಪ್ರೀತಿ ಸಿಗ್ತಾ ಇಲ್ಲ ಅನ್ನೋದನ್ನ ಅವರು ಅರ್ಗಿಸ್ಕೊಳಕ್ಕೆ ಆಗ್ತಿಲ್ಲ. ಯಾಕಂತಂದ್ರೆ ಎಲ್ಲಾರ್ನು ಎದುರಾಕೊಂಡು ಆ ಕನೆಕ್ಷನ್ ಅಲ್ಲಿ ಹೋಗಿದ್ದಾರೆ. ಅಂಡ್ ಸೇಮ್ ಟೈಮ್ ನಿಮಗೆ ಮೋಸ ಮಾಡಿ ಹೋಗಿದ್ದಾರೆ. ನೀವೆಲ್ಲ ಆಡ್ಕೊಬಿಡ್ತೀರಾ, ಜನ ಎಲ್ಲ ಆಡ್ಕೊಬಿಡ್ತಾರ, ಅವ್ರ ಸುತ್ತಮುತ್ತ ಎಲ್ಲ ಆಡ್ಕೊಬಿಡ್ತಾರೆ ಅಂತ ಹೇಳಿ this person is very, so ತುಂಬಾ ಫೋರ್ಸ್ಫುಲ್ ಆಗಿ ಈ ಒಂದು ಕನೆಕ್ಷನ್ ನ ಇಟ್ಕೊಂಡಿದ್ದಾರೆ, ಹೋಲ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಆ ಕಡೆಯಿಂದ ನಿಮ್ಮ ವ್ಯಕ್ತಿಗೆ ಏನೂ ಬೆನಿಫಿಟ್ ಇಲ್ಲ, ಯಾವ್ದೇ ರೀತಿ ಪ್ರೀತಿ ಸಿಗ್ತಾ ಇಲ್ಲ, ಸೊ ಸಪೋರ್ಟ್ ಸಿಗ್ತಾ ಇಲ್ಲ, ಕೇರ್ ಮಾಡಲ್ಲ. ಸೊ ಮೇ ಬಿ ಇದ್ರ ಬಗ್ಗೆ ನಿಮ್ಮ ವ್ಯಕ್ತಿ ತುಂಬಾ ಯೋಚನೆ ಮಾಡಿ ಮಾಡಿ ಈ ಒಂದು ವ್ಯಕ್ತಿ ತುಂಬಾನೇ ಮೆಂಟಲಿ ವೀಕ್ ಆಗ್ತಿದ್ದಾರೆ. ಬಿಟ್ರೆ ಆ ಕಡೆಯಿಂದ ನಿಮ್ಮ ವ್ಯಕ್ತಿಗೆ ಯಾವುದೇ ರೀತಿಯಿಂದಲೂ ರೆಸ್ಪಾನ್ಸ್ ಸರಿಯಾಗಿ ಬರ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಅವ್ರು ಏನಾದ್ರೂ ಮೀಟ್ ಮಾಡು ಅಂತ ಹೇಳಿದ್ರೆ, ಸೊ ಈ ಒಂದು ವ್ಯಕ್ತಿ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, next month, next week, next day meet ಮಾಡೋಣ ಅಂತ ಹೇಳ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಏನಾದ್ರೂ ಸ್ವಲ್ಪ ಹೆಲ್ಪ್ ಬೇಕು ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನಾನೇ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ನಾನೇ ಕಷ್ಟದಲ್ಲಿ ಇದ್ದೀನಿ, ಅರ್ಥ ಮಾಡ್ಕೋ, ಈ ರೀತಿ ಎಲ್ಲ ಆ ಕಡೆಯಿಂದ ಆನ್ಸರ್ಸ್ ಬರ್ತಾ ಇದೆ. ಬಟ್ ಇವಾಗ ನಿಮ್ಮ ವ್ಯಾಲ್ಯೂ ಅವ್ರಿಗೆ ಅರ್ಥ ಆಗ್ತಾ ಇದೆಯಾ? ಸೊ ನಾನು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದೆ ಅವ್ರಿಗೆ ಅನ್ನೋದು ಅರ್ಥ ಆಗ್ತಿದೆ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಅಟ್ ಪ್ರೆಸೆಂಟ್ ಹೆಂಗಿದ್ದಾರೆ ಅಂತ ಅಂದ್ರೆ, ಅವ್ರೇನ್ ಹೆಲ್ಪ್ ಮಾಡ್ತಾ ಇಲ್ಲ. ಈ situation ಅಲ್ಲಿ ನೀವೇನಾದ್ರೂ ಅವರ ಜೊತೆಗಿದ್ರೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ರಿ? ಸೊ ಇದೇ ಹೇಳೋದು, ಕಳ್ಕೊಂಡ ಮೇಲೆ ಗೊತ್ತಾಗುತ್ತೆ ಒಬ್ಬ ವ್ಯಕ್ತಿಯ ವ್ಯಾಲ್ಯೂ, ಪ್ರೀತಿ ವ್ಯಾಲ್ಯೂ ಅಂತ. ಸೊ ಇವಾಗ ನಿಮ್ಮ ಜೊತೆಗಿದ್ದಂತ ಪ್ರೀತಿಗೂ ಅಥವಾ ಇವ್ರ ಜೊತೆಗಿರುವಂತ ಪ್ರೀತಿಗೂ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನಿಮ್ಮ ಒಂದು ಕಾಲ್ ಧೂಳಿಗೂ ಆ ಒಂದು ವ್ಯಕ್ತಿ ಸಮ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. So it's not always a beauty. So ಈ ಒಂದು ವ್ಯಕ್ತಿ ಸಮಥಿಂಗ್ ಈ ಒಂದು ಬ್ಯೂಟಿಗೋಸ್ಕರ ಅವ್ರನ್ನ ನಿಮ್ಮನ್ ಬಿಟ್ಟು ಅವರಿಂದ ಹೋಗಿರಬಹುದು, ಅಥವಾ ಸಮಥಿಂಗ್ this person feel ಇವ್ರ ಜೊತೆಗಿದ್ರೆ ಸಂತೋಷವಾಗಿರ್ತೀನಿ ಅನ್ನೋ ಒಂದು ಭ್ರಮೆನಲ್ಲಿ ಇದ್ರು. ಬಟ್ ಅವ್ರಿಗೆ ಗೊತ್ತಾಗ್ತಾ ಇದೆ, ಸೊ ಭ್ರಮೆ ಮಾಡೋದಕ್ಕೂ ಅಥವಾ ಒಂದು ಆಕ್ಚುಯಲ್ ಲೈಫ್ ನ ಲೀಡ್ ಮಾಡೋದಕ್ಕೂ there is lots of difference ಅಂತ. ಬಟ್ ಈ ಒಂದು ವ್ಯಕ್ತಿಗೆ this person wants love. So this person is craving for love. So ನಂಗೆ ಪ್ರೀತಿ ಬೇಕು, ಪ್ರೀತಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಒಂದು ಯೋಚನೆಗಳಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ. ಬಟ್ ಆ ಒಂದು ವ್ಯಕ್ತಿ ನಾನ್ ಸೆಟ್ಲ್ ಆಗ್ಬೇಕು, ಶ್ರೀಮಂತ ಬೇಕು, ಬ್ಯಾಕ್ ಗ್ರೌಂಡ್ ಇರೋರ್ ಬೇಕು, ನನ್ನ ಲೈಫ್ ಚೆನ್ನಾಗಿ ಲಕ್ಸುರಿಯಸ್ ಆಗಿರ್ಬೇಕು ಅಂತ ಅವ್ರ ಜೊತೆಗಿರುವಂತ ಪಾರ್ಟ್ನರ್ ಯೋಚನೆ ಮಾಡ್ತಿದ್ದಾರೆ. ಇವರಿಬ್ರು ಮಧ್ಯ ಪ್ರೀತಿ ಉಳಿಯತ್ತಾ ಅಂದ್ರೆ ಡೆಫಿನೆಟ್ಲಿ ನೋ ಅಂತ ಹೇಳ್ತೀನಿ. ಸೊ ಯಾರ ಒಟ್ಟಿಗೆ ಪ್ರೀತಿ ಇರುತ್ತೆ ಆ ಪ್ರೀತಿ ಮಾತ್ರ ಲಾಂಗ್ ಸ್ಟೇ ಇರಕ್ಕೆ ಸಾಧ್ಯ. ದುಡ್ಡುಗೋಸ್ಕರ, ಬ್ಯಾಕ್ ಗ್ರೌಂಡ್ಗೋಸ್ಕರ ನಾನು ಪ್ರೀತಿ ಮಾಡ್ತೀನಿ ಅಂದ್ರೆ ಡೆಫಿನೆಟ್ಲಿ that ಪ್ರೀತಿಗೆ ಯಾವುದೇ ರೀತಿಯಿಂದಲೂ It doesn't exist. So ಪ್ರೀತಿ ಯಾವತ್ತಿಗೂ ಎಕ್ಸಿಸ್ಟೆನ್ಸ್ ಅಲ್ಲಿ ಇರೋದಿಲ್ಲ, ಅದೆಲ್ಲಾನು ಕಡಿಮೆ ಆಗ್ತಾನೆ ಇರುತ್ತೆ. This is what is happening between them. But this person feel like ಈ ಒಂದು ಪ್ರೀತಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಒಂದು ಲೆವೆಲ್ ಅಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ. ಬಟ್ ಆ ಕಡೆಯಿಂದ ಈ ಒಂದು ಪ್ರೀತಿನ ಪಡ್ಕೊಳ್ಳೋದಕ್ಕೆ ಆ ಒಂದು ವ್ಯಕ್ತಿ ಅರ್ಹರಲ್ಲ. ಸೊ ನಿಮ್ಮ ಜೊತೆ ಇದ್ದಾಗ ನಿಮ್ಮ ಪ್ರೀತಿನ ನೋಡಿ ಈ ಒಂದು ವ್ಯಕ್ತಿ ಇಗ್ನೋರ್ ಮಾಡ್ತಾ ಇದ್ರು. ಬಟ್ ಇವಾಗ ಅದೇ ರೀತಿ ಇವ್ರ ಪ್ರೀತಿ ತೋರಿಸ್ತಾ ಇದಾರೆ, ಆ ಒಂದು ವ್ಯಕ್ತಿ ಪ್ರೀತಿನ ರಿಸೀವ್ ಮಾಡ್ಕೊಳ್ದೆ ಇಗ್ನೋರ್ ಮಾಡ್ತಿದ್ದಾರೆ. So this is what karma. So ಯಾವ್ದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಗೆ ಮನ್ಸಿಗೆ ನೋವು ಮಾಡಬಾರ್ದು. ಕರ್ಮ ಯಾವತ್ತಿಗೂ ಬೆನ್ನಿಂದೆ ಇರುತ್ತೆ. ಸೊ ನಾವು ಮಾಡ್ತಿರೋ ಆಟಗಳೆಲ್ಲ ಅವ್ರ ಅದಕ್ಕೆ ಗೊತ್ತಾಗ್ತಿರುತ್ತೆ. ನಮಗೆ ಯಾವಾಗ ಏನ್ ಸಿಗಬೇಕು ಅಂತಿರುತ್ತೆ, ಡೆಫಿನೆಟ್ಲಿ ಆ ಒಂದು ಟೈಮಲ್ಲಿ ಸಿಗತ್ತೆ. ಸೊ ಹಾಗಾಗಿ you should never ever cheat or ಯಾವ್ದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಗೆ ಆರ್ಟಿಫಿಷಿಯಲ್ ಪ್ರೀತಿನ ತೋರಿಸ್ಬೇಡಿ. ಮೇ ಬಿ ಗೊತ್ತಿಲ್ಲ ಆ ಒಂದು ವ್ಯಕ್ತಿ ಅದನ್ನ ಯಾವ ರೀತಿ ಸ್ವೀಕರಿಸ್ತಾರೆ ಅಂತ. ಸೊ ಹಾಗಾಗಿ ನಿಮ್ಮ ಕರ್ಮ ಅಂದ್ರೆ ಅವರ ಒಂದು ಕರ್ಮ ಡೆಫಿನೆಟ್ಲಿ ಅವ್ರಿಗೆ ಸಿಗ್ತಾ ಇದೆ. ಸೊ ನಿಮಗೆ ಯಾವ ರೀತಿನಲ್ಲಿ ಅವರು ಕರ್ಮ ಮಾಡಿದ್ರು ಅದೇ ರೀತಿ ಅವ್ರಿಗೆ ಕರ್ಮ ಸಿಗ್ತಾ ಇದೆ. So always karma is too real. So ಕರ್ಮಕ್ಕೆ ನಾವು ಯಾವುದೇ ಕಾರಣಕ್ಕೂ, karma is not an punishment, it's an action. So ನೀವೇನ್ ಮಾಡ್ತೀರಾ, ನೀವೇನ್ ಕೊಡ್ತೀರಾ, ನೀವ್ ಯಾವ ರೀತಿನಲ್ಲಿ ವರ್ಡ್ಸ್ ನ ಯೂಸ್ ಮಾಡ್ತೀರಾ, the same thing it will get back to you. So ಯಾವ್ದೇ ರೀತಿ ಬೇಕು ಅಂತ ನಿಮ್ ಜೀವನದಲ್ಲಿ ಕಷ್ಟ ಬಂದ್ಬಿಡಲ್ಲ, ಅಥವಾ ಯಾವ್ದೇ ಒಂದು ರೀತಿಯಿಂದಲೂ ನಿಮಗೆ ಮೋಸ ಆಗ್ಬಿಡಲ್ಲ. ಸೊ ನೀವೇನಾದ್ರೂ ಮೋಸ ಮಾಡಿದ್ರೆ ಮಾತ್ರ ನಿಮಗ್ ಮೋಸ ಆಗಕ್ಕೆ ಸಾಧ್ಯ. ಅಥವಾ everything is a past life baggage. So ನಾವೇನೇ ಮಾಡಿಲ್ಲ ಅಂದ್ರೂ ಕೂಡ ಕರ್ಮ ನಮಗೆ ಚೀಟಿಂಗ್ ಆಗ್ತಿದೆ ಅಂದ್ರೆ that is a mean by a baggage of past life. So ಪ್ರತಿಯೊಂದನು action ಇಲ್ಲದೆ ರಿಯಾಕ್ಷನ್ ಇರಲ್ಲ. ಸೊ ಹಾಗಾಗಿ so karma is not an action, it's an like you know sorry, karma is not an punishment, it's an action ಅಂತ ಏನ್ ಹೇಳ್ತೀವಿ, that is too real ಅಂತ ಹೇಳ್ತಾ. So definitely third party situation ಅಂತ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ definitely this person will return back to you. And ನಿಮ್ಮ ಹತ್ರ ಸಾರಿ ಕೇಳ್ತಾರೆ, ಅಪಾಲಜಿ ಕೇಳ್ತಾರೆ, ಫರ್ಗಿವ್ನೆಸ್ ನ ಕೇಳ್ತಾರೆ. ಸೊ ಅದೆಲ್ಲಾನು ಕೂಡ ಮುಂದೆ ನಡೆಯುತ್ತೆ. ಸೊ ಈ ಒಂದು ವ್ಯಕ್ತಿ ಏನ್ ಇವಾಗ ಭ್ರಮೆನಲ್ಲಿದ್ದಾರೆ, ಆ ಭ್ರಮೆಯಿಂದ ಆಚೆಗೆ ಬಂದ ಮೇಲೆ ಅವ್ರಿಗೆ ನಿಮ್ಮ ಅಸಲಿ ಪ್ರೀತಿಯ ವ್ಯಾಲ್ಯೂ ಗೊತ್ತಾಗಿ definitely this person will return back to you and reconnect with you. So be have patience. So ಇವಾಗ ಇದನ್ನ ಹೇಳಿದ ತಕ್ಷಣ ಅದಾಗಿಲ್ಲ ಅನ್ನೋದೆಲ್ಲ ಇಮಿಡಿಯೇಟ್ ರಿಸಲ್ಟ್ಸ್ ಯಾವುದು ಸಿಗೋದಿಲ್ಲ. Everything it's a divine timing. So divine timing ಅಲ್ಲಿ ಏನ್ ಅಲೈನ್ ಆಗಬೇಕು ಅದು ಅಲೈನ್ಮೆಂಟ್ ಆಗಿ ನಿಮಗೆ ಕೈಗೆ ಸೇರುತ್ತೆ. ಸೊ ಡೆಫಿನೆಟ್ಲಿ ಮ್ಯಾನಿಫೆಸ್ಟ್ ಮಾಡೋದನ್ನ ಬಿಡಬೇಡಿ. ಸೊ ಮ್ಯಾನಿಫೆಸ್ಟ್ ಮಾಡ್ತಾನೆ ಇದ್ದೀರಾ, ಸೊ ಯಾವ್ದು ವರ್ಕ್ ಆಗಿಲ್ಲ ಅಂತ ಅಂದ್ರೆ ತುಂಬಾ ಜನಕ್ಕೆ ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗೋದಿಲ್ಲ. It is all about 1%. So ತುಂಬಾ ಜನ ಪರ್ಸನಲ್ ರೀಡಿಂಗ್ ಅಲ್ಲಿ ಕೇಳ್ತಾರೆ, ಮ್ಯಾಮ್ ಮ್ಯಾನಿಫೆಸ್ಟ್ ಮಾಡಿದೀನಿ ಸಿಗತ್ತಾ? Of course, but not every time. So ನೀವು ರಿಲೇಶನ್ಶಿಪ್ ನ, ಮ್ಯಾರೇಜ್ ನ ನೀವು ಯಾವುದೇ ಕಾರಣಕ್ಕೂ ಮ್ಯಾನಿಫೆಸ್ಟ್ ಮಾಡೋದಕ್ಕಾಗಲ್ಲ. ಸೊ ಏನನ್ನ ಮ್ಯಾನಿಫೆಸ್ಟ್ ಮಾಡ್ಬೋದು ಅಂದ್ರೆ ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಒಂದು ಕರಿಯರ್, ನಿಮ್ಮ ಜಾಬ್ನ ಮ್ಯಾನಿಫೆಸ್ಟ್ ಮಾಡ್ಬೋದೇ ಬಿಟ್ರೆ you could not manifest love and relationship, marriage. ಈ ಮೂರು ವಿಚಾರದಲ್ಲಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ. ಸೊ ನಿಮ್ಮ ಲೈಫಲ್ಲಿ, ನಿಮ್ಮ ಭಾಗ್ಯದಲ್ಲಿ, ನಿಮ್ಮ ಡೆಸ್ಟಿನಿಯಲ್ಲಿ ಏನ್ ಇರುತ್ತೋ ಅದನ್ನ ಮಾತ್ರ ನಿಮಗೆ ಜೀವನದಲ್ಲಿ ಸಿಗಕ್ಕೆ ಸಾಧ್ಯ. ಬಿಟ್ರೆ manifestation will not work or for those separation or relationship, marriage, ಇಂಥವ್ರನ್ನೇ ಮದ್ವೆ ಆಗ್ಬೇಕು, ಇವ್ರನ್ನೇ ಆಗ್ಬೇಕು, ಅದೆಲ್ಲ it doesn't work in that way. Okay, so ಇದೊಂದು ಕ್ಲಾರಿಫಿಕೇಶನ್ ಅಬೌಟ್ ಮ್ಯಾನಿಫೆಸ್ಟೇಷನ್ಸ್ ಅಂತ ಹೇಳ್ತಾ, God bless you guys.